ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ವಿಶೇ ವಿಶೇಷವಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ತಲೆ ಕೂದಲಿಗೆ ನೀವು ಎಣ್ಣೆಯನ್ನ ಮನೆಯಲ್ಲೇ ಮಾಡಿಕೊಳ್ಳುವುದು ಹೇಗೆ, ಎಣ್ಣೆ ಮಾಡೋದು, ಈ ಎಣ್ಣೆ ಮಾಡೋದ್ರಿಂದ ನಮ್ಗೆ ಏನ್ ಸಿಗತ್ತೆ ಅಂತ ನೀವು ಕೇಳೋದಾದ್ರೆ, ಕೆಲವರಿಗೆ ಇಡೀ ದಿನ ತಲೆಯಲ್ಲಿ ತುರ್ಕೆ ಆಗತ್ತೆ, ಏನಾದ್ರೂ ಫಂಗಸ್ ಇದ್ರೆ, ಇಲ್ಲ ಡ್ಯಾಂಡ್ರಫ್ ಇಂದ ಕೆಲವೊಮ್ಮೆ ಹೀಗೆ ಕಜ್ಜಿಗಳಾಗತ್ತೆ, ಗುಳ್ಳೆಗುಳ್ಳೆ ಆಗತ್ತೆ, ಅದ್ರಿಂದನೂ ಕೂಡ ಆ ತಲೆಯಲ್ಲಿ ತುರಿಕೆ ಸ್ಟಾರ್ಟ್ ಆಗತ್ತೆ. ಆ ತುರಿಕೆಗೂ ಕೂಡ ಒಳ್ಳೆ ಮನೆಮದ್ದು ಈ ಎಣ್ಣೆ ಅಂತಾನು ಹೇಳ್ಬೋದು. ಅದ್ರ ಜೊತೆಗೆ ಬೆಸ್ಟ್ ಆಗಿ ಕೂದ್ಲು ಉದ್ರುದು ತೆಕ್ ಮಟ್ಟಿಗೆ ನಿಲ್ಲತ್ತೆ ಇದು. ಆ ಕೆಲವೊಮ್ಮೆ ನಮ್ಗೆ ಬೇರೆ ಬೇರೆ ಕಾರಣಗಳಿಂದ ಕೂದ್ಲು ಉದ್ರುತ್ತೆ. ನಾನು ಕಂಪ್ಲೀಟ್ ಆಗಿ ಕೂದ್ಲು ಉದ್ರುತ್ತೆ ಅಂತ ಹೇಳೋದು ತಪ್ಪಾಗತ್ತೆ. ಸ್ವಲ್ಪ ನೀವು ಯೂಸ್ ಮಾಡಿ ನೋಡಿದಾಗ ನಿಮ್ಗೆ ಅದರ ಅನುಭವ ಸಿಕ್ಕಿದ್ರೆ ನೀವು ಕಮೆಂಟ್ ಮಾಡಿ. ಎಲ್ರಿಗೂ ಸಿಗತ್ತೆ ಅಂತ ಖಂಡಿತ ಹೇಳಕ್ಕಾಗಲ್ಲ, ಕೆಲವರಿಗೆ ಸಿಗತ್ತೆ, ಕೆಲವರಿಗೆ ಸಿಗಲ್ಲ. ಬಟ್ ನನ್ಗೆ ಸಿಕ್ಕಿದೆ ಸ್ವಲ್ಪ. ಅಂದ್ರೆ ನಾರ್ಮಲಿ ಒಂದು ಇಪ್ಪತ್ತು ಕೂದ್ಲು ಉದ್ರುತ್ತಿದೆ ಅಂದ್ರೆ ಅದ್ರಲ್ಲಿ ಒಂದು ಹತ್ತು ಕೂದ್ಲು ಉದ್ರುದು ಆ ತರ ಆಗಿದೆ. ಸೊ ಆ ರೀತಿ ಚೇಂಜಸ್ ಅಂತೂ ಖಂಡಿತ ಸಿಕ್ಕಿದೆ ನಂಗೆ. ಕಂಪ್ಲೀಟ್ ಆಗಿ ಉದ್ರೋದು ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ಕೆಲವೊಂದು ವಿಟಾಮಿನ್ ಡಿಫಿಷಿಯನ್ಸಿಯಿಂದ ನಮ್ಗೆ ಕೂದ್ಲು ಉದ್ರೋದು ಇರುತ್ತೆ ಅಲ್ವಾ. ಸೊ ಹಾಗಾಗಿ ನೀವು ನೋಡ್ಕೊಂಡು ಯೂಸ್ ಮಾಡಿ. ಬಟ್ ಈ ಎಣ್ಣೆಯಿಂದ ನಿಮ್ ಕೂದ್ಲು ಸಾಫ್ಟ್ ಆಗೋದಾಗ್ಲಿ, ಮತ್ತೆ ಬಿಳಿ ಕೂದ್ಲು ಬೇಗ ಬರುತ್ತೆ ಅಲ್ಲ, ಅದನ್ನು ಕೂಡ ನಮ್ಗೆ ತಡೆಗಟ್ಟುತ್ತೆ. ನಂದು ಒಂದೆರಡು ಕೂದ್ಲು ಆಲ್ರೆಡಿ ಬಿಳಿ ಆಯ್ತು. ನಾನು ಇದನ್ನ ಪಟ್ಟಂತ ಎಣ್ಣೆ ಹಚ್ಚಕ್ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ಎಲ್ಲೂ ಕಾಣಿಸಿಲ್ಲ. ಒಂದೆರಡು ಮೂರು ಬಿಳಿ ಕೂದ್ಲು ಹಾಗೆ ಇದೆ. ನಾನು ಯಾವ್ದೇ ರೀತಿಯ ಕಲರ್ ಎಲ್ಲ ಬಳಸಕ್ ಹೋಗಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೀನಿ. ಸೊ ಈ ತರ ಎಣ್ಣೆನ ನೀವು ಬಳಸ್ತಾ ಇದ್ದಾಗ ಸ್ವಲ್ಪ ತಡೆಗಟ್ಬಹುದು. ಇವಾಗ ಬೇಗ ವೈಟ್ ಆಗೋದನ್ನ ಸ್ವಲ್ಪ ಲೇಟ್ ಆಗಿ ವೈಟ್ ಆಗುತ್ತೆ, ಆ ತರ ಎಲ್ಲ ಆಗತ್ತೆ ಈ ಎಣ್ಣೆಯಿಂದ. ಬಟ್ ಇಲ್ಲಿ ನಾನು ಏನೆಲ್ಲ ಪ್ರಾಡಕ್ಟ್ ತಗೊಂಡಿದ್ದೀನಿ ಅಂತ ಕ್ವಿಕ್ ಆಗಿ ತೋರಿಸ್ತೀನಿ, ಕ್ವಿಕ್ ಆಗಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಇವಾಗ ಏನೆಲ್ಲ ತಗೊಂಡಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಇದು ಅಲೋವೆರಾ ಜೆಲ್, ನಾನ್ ಮನೆಯಲ್ಲೇ ಮಾಡಿರುವಂತ ಜೆಲ್ ಇದು. ಗಿಡದಿಂದ ತೆಗೆದು ಅದ್ರದ್ದು ಅರಿಶಿಣ ಎಲ್ಲ ಹೋಗಿ ಆಮೇಲೆ ಈ ರೀತಿಯಾಗಿ ಜೆಲ್ ಅನ್ನ ತಗೊಂಡಿದ್ದೀನಿ. ಅದು ಸ್ವಲ್ಪ ನೀರ್ ನೀರಾಗಿ ಬಂದಿದೆ. ಆಮೇಲೆ ಮೆಂತ್ಯ, ಮೆಂತ್ಯವನ್ನ ಇಷ್ಟು ತಗೊಂಡಿದ್ದೀನಿ. ಆಮೇಲೆ ಬೇವಿನ ಸೊಪ್ಪು, ಕರಿಬೇವೆ ತಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ಒಂದಿಷ್ಟು. ಆಮೇಲೆ ಇದು ಡ್ರೈ ನೆಲ್ಲಿಕಾಯಿ, ಓಕೆನಾ. ಇದು ನೋಡಿ ಡ್ರೈ ನೆಲ್ಲಿಕಾಯಿ, ನಾನ್ ಶಾ ಶಾಂಪೂ ಮಾಡ್ಬೇಕಂತ ತರ್ಸಿದ್ದೆ, ಸೊ ಅದನ್ನ ಸ್ವಲ್ಪ ತಗೊಂಡಿದ್ದೀನಿ. ಆಮೇಲೆ ಇದು ನೋಡಿ ಒಂದು ಈರುಳ್ಳಿಯನ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪ್ಯೂರ್ ಪಚ್ಚ ಕರ್ಪೂರ, ಓಕೆ, ಪ್ಯೂರ್ ಪಚ್ಚ ಕರ್ಪೂರ. ಇದನ್ನ ಸ್ವಲ್ಪನೇ ಹಾಕೊಳ್ಳಿ, ಆ ತಲೆಗೆ ಒಳ್ಳೇದಂತ ತುಂಬಾ ಹಾಕೋಬಾರ್ದು, ಸ್ವಲ್ಪ ಹಾಕೊಳ್ಳಿ. ಆಮೇಲೆ ಇಲ್ಲಿ ನಾನು ಪ್ಯೂರ್ ಕೊಕೊನೆಟ್ ಆಯಿಲ್, ಇದು ಮನೆಯಲ್ಲೇ ಮಾಡಿರುವಂತಹ ಕೊಕೊನೆಟ್ ಆಯಿಲ್ ಅನ್ನ ಪ್ಯೂರ್ ಆಗಿರೋ ಎಣ್ಣೆಯನ್ನ ತಗೊಂಡಿದ್ದೀನಿ. ಈಗ ಹೇಗ್ ಮಾಡ್ತೀನಿ ಅಂತ ನೋಡಿ. ಇವಾಗ ನಾನು ಇಲ್ಲಿ ಒಂದ್ ಮಿಕ್ಸಿ ಜಾರನ್ನ ತಗೊಂಡೆ. ಅದಕ್ಕೆ ಈ ಎಲ್ಲ ತೋರ್ಸಿದ್ನಲ್ವಾ, ಮೆಂತ್ಯ, ಆಮೇಲೆ ಕರ್ಬೇವು, ಇದು ಡ್ರೈ ಇದ್ರ ಪೌಡ್ರು, ಸಾರಿ ಡ್ರೈ ನೆಲ್ಲಿಕಾಯಿ ಇದು. ಆಮೇಲೆ ಈರುಳ್ಳಿ, ಆಮೇಲೆ ಪಚ್ಚ ಕರ್ಪೂರ. ಓಕೆ, ಇದೆಲ್ಲ ಯಾಕೆ ಮೇಡಮ್ ನೀವು ಮಿಕ್ಸಿ ಮಾಡ್ಕೋತೀರಾ ಅಂತ ಕೇಳ್ಬೋದು. ಮಿಕ್ಸಿ ಮಾಡ್ಕೊಳ್ಳಿ, ಅದು ಸ್ವಲ್ಪ ಪೌಡ್ರ್ ಆದ್ರೆ ತುಂಬಾ ನಿಮ್ಗೆ ಎಣ್ಣೆ ಜೊತೆ ಬೇಗ ಬೆರೆಯುತ್ತೆ. ಮತ್ತೆ ಬೇಗ ಇದನ್ನ ನೀವು ಮಿಕ್ಸಿ ಮಾಡ್ಕೊಂಡ್ ಬರ್ತೀನಿ. ನೈಸಾಗಿ ಮಿಕ್ಸಿ ಮಾಡ್ಬಾರ್ದು, ಸ್ವಲ್ಪ ಮಿಕ್ಸಿ ಮಾಡ್ಕೊಂಡ್ರೆ ಸಾಕು. ಇವಾಗ ನೋಡಿ ಈ ತರ ರುಬ್ಕೊಂಡ್ ಬಂದಿದ್ದೀನಿ. ಸ್ವಲ್ಪ ಇದಾಗಿದೆ ನೋಡಿ, ಇಷ್ಟಾದ್ರೆ ಸಾಕು. ಅದು ಫುಲ್ ಇಡೀ ಇದ್ರೆ ಅದರದ್ದು ಅಂಶ ಬಿಟ್ಕೊಳ್ಳೋಕೆ ತುಂಬಾ ಟೈಮ್ ಬೇಕಾಗತ್ತೆ. ಈ ತರ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳಿ. ಮತ್ತೆ ಅದು ನಾವು ಆಮ್ಲ ಇದು ನೆಲ್ಲಿಕಾಯಿ ಸೇರ್ಸ್ಕೊಂಡಿರ್ತೀವಲ್ವಾ, ಅದು ಕೂಡ ಇಡೀ ಇದ್ರೆ ಅದರ ಅಂಶ ಅಷ್ಟು ಬಿಡಲ್ಲ. ಸ್ವಲ್ಪ ನಾವು ಮಿಕ್ಸಿ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿ ಅದರ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ಒಂದು ಕಬ್ಬಿಣ ಪಾತ್ರೆ ತಗೊಳ್ಳೋಣ. ಇಲ್ಲಿ ನಾನು ಕಬ್ಬಿಣ ಪಾತ್ರೆ ತಗೊಂಡಿದ್ದೀನಿ. ಇದನ್ನ ಇವಾಗ ಸ್ಟವ್ ಹಚ್ಕೊಳ್ಳೋಣ. ಕಬ್ಬಿಣ ಪಾತ್ರೆಯಲ್ಲೇ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಆಯ್ತಾ ಎಣ್ಣೆ ಎಲ್ಲ. ಇವಾಗ ನಾನಿಲ್ಲೂ ಸ್ವಲ್ಪ ತೆಂಗಿನ ಎಣ್ಣೆ ತಗೊಂಡಿದ್ನಲ್ವಾ, ಅದನ್ನ ಹಾಕೋತೀನಿ. ಎಷ್ಟು ಬೇಕಂತ ನೋಡಿ, ನಿಮ್ಗೆ ಎಷ್ಟು ಎಣ್ಣೆ ಬೇಕಾಗತ್ತೆ ಅಷ್ಟು ಎಣ್ಣೆ ಸೇರ್ಸ್ಕೊಳ್ಳಿ. ಸಾಕು, ನನ್ಗೆ ಎಷ್ಟು ಸಾಕು ಅಂದ್ರೆ ತುಂಬಾ ದಿನಕ್ಕೆ ಆಗುವಷ್ಟು ಒಂದೇ ಸಲ ಮಾಡಿ ಇಟ್ಕೋಬೇಡಿ. ಒಂದು ಫಿಫ್ಟೀನ್ ಡೇಸು ಇಲ್ಲ ಒಂದು ವಾರಕ್ಕೆ ಆಗುವಷ್ಟು ನೀವು ಮಾಡ್ಕೊಳ್ಳಿ ಆಯ್ತಾ. ಇವಾಗ ಎಣ್ಣೆ ಕುದಿಬಾರ್ದು, ಅಷ್ಟ್ರ ಒಳಗಡೆನೆ ನಾವು ಇದನ್ನ ಸೇರ್ಸ್ಕೋಬೇಕು ಆಯ್ತಾ. ರುಬ್ಕೊಂಡಿದೀವಲ್ಲ ಅದನ್ನೆಲ್ಲ ಇಲ್ಲಿ ಸೇರ್ಸ್ಕೊಳ್ಳೋಣ. ಎಲ್ಲವನ್ನು ಸೇರ್ಸ್ಕೊಂಡೆ. ನಾನ್ ಮಿಕ್ಸಿಗೆ ಅಲೋವೆರಾ ಜೆಲ್ ಹಾಕೊಂಡಿರ್ಲಿಲ್ಲ, ಇವಾಗ ನಾನು ಹಾಕೋತೀನಿ. ಇದನ್ನ ನೀವು ಮೀಡಿಯಂ ಪ್ಲೇಯಲ್ಲಿ, ಮೀಡಿಯಂ ಅಲ್ಲ ಸಣ್ಣ ಹುರಿಯಲ್ಲೇ ಕುದಿಸ್ಕೋಬೇಕಾಯ್ತಾ. ಚೆನ್ನಾಗಿ ಸಣ್ಣ ಹುರಿಯಲ್ಲೇ ಕುದಿಸ್ಕೊಳ್ಳಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗತ್ತೆ, ಅಲ್ಲಿ ತನಕ ನೀವು ಇದನ್ನ ಕುದಿಸ್ಕೋಬೇಕು ಆಯ್ತಾ. ನೋಡಿ ಮೆಂತ್ಯ ಎಲ್ಲ ಇಡೀ ಇದ್ರೆ ಸ್ವಲ್ಪ ಇಡೀ ಇಡೀ ಇದೆ, ಸ್ವಲ್ಪ ಪುಡಿಯಾಗಿದೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನಿಮ್ ಕೂದ್ಲಿಗೂ ಹೇಗಾಗತ್ತೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ತುಂಬಾ ಚೆನ್ನಾಗಾಗತ್ತೆ ಮಾತ್ರ. ಒಂದು ಆರು ವರ್ಷದ ಮೇಲಿನ ಮಕ್ಳಿಗೂ ಕೂಡ ನಾವು ಈ ಎಣ್ಣೆಯನ್ನ ಹಚ್ಬೋದು ಕೂದ್ಲಿಗೆ. ಇಲ್ಲಿ ನಾವು ಈರುಳ್ಳಿ ಹಾಕಿದೀವಿ, ಈರುಳ್ಳಿ ಸಹ ಕೂದ್ಲಿಗೆ ಒಳ್ಳೇದು. ಅದರಲ್ಲಿ ಸಲ್ಫರ್ ಅಂಶ ಇರುತ್ತೆ, ಸೊ ಅದರಿಂದ ನಮ್ ಕೂದ್ಲಿಗೆ ತುಂಬಾ ಒಳ್ಳೇದು. ಅದು ಕೂದ್ಲು ಉದ್ರೋದು ಕೂಡ ಕಡಿಮೆ ಆಗತ್ತೆ. ಮೆಂತೆ ಯೂಸ್ ಮಾಡಿದೀವಿ, ಅದು ಕೂಡ ಕೂದ್ಲಿಗೆ ಹೆಲ್ಪ್ ಮಾಡುತ್ತೆ. ತಲೆ ಹೊಟ್ಟು ಕೂಡ ಹೋಗುತ್ತೆ ಈ ಎಣ್ಣೆ ಎಣ್ಣೆಯಿಂದ. ಸೊ ತುಂಬಾ ಯೂಸ್ ಇದೆ ಆಯ್ತಾ. ಪಚ್ಚಕರ್ಪೂರ ಅಷ್ಟೇ, ನಮ್ ತಲೆಯಲ್ಲಿ ನಾ ಹೇಳ್ನಲ್ಲ, ಆ ಏನು ಕಜ್ಜಿ ತರ ಆದ್ರೆ ಇಲ್ಲ ಏನಾದ್ರೂ ಫಂಗಸ್ ತರ ಆಗಿದ್ರೆ ಆ ತರದಕ್ಕೆಲ್ಲ ಅದು ತುಂಬಾ ಹೆಲ್ಪ್ ಮಾಡತ್ತೆ.
ಪಚ್ಚ ಕರ್ಪೂರ ಯಾವಾಗ್ಲೂ ಸ್ವಲ್ಪನೇ ಹಾಕೋಬೇಕು, ಅದ್ರ ಕ್ವಾಂಟಿಟಿ ಸ್ವಲ್ಪ ಇರ್ಬೇಕು, ಜಾಸ್ತಿ ಹಾಕೋಬಾರ್ದು ಅದನ್ನ. ಇವಾಗ ನೋಡಿ ಇಷ್ಟು ಕಪ್ಪಾಗಿದೆ ನೋಡಿ, ಎಲ್ಲ ಇದ್ ಬಿಟ್ಕೊಂಡಿದೆ. ಇಷ್ಟಾದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅದರ ಅಂಶ ಅಂತ. ಬರೀ ಎಣ್ಣೆ ತೆಗೆದು ನೋಡೋಣ. ನೋಡಿ, ಎಣ್ಣೆ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಯ್ತು. ಇದನ್ನ ಕುದಿಸಿ ಆದ್ಮೇಲೆ ಹಾಗೇನೆ ಬಿಟ್ಬಿಡ್ತೀನಿ. ಒನ್ ಡೇ ಫುಲ್ ಹಾಗೇನೆ ಬಿಟ್ಬಿಟ್ಟು ನೆಕ್ಸ್ಟ್ ಡೇ ಅದನ್ನ ಜರಡಿ ಇಟ್ಕೋತೀನಿ, ಗಾಸ್ಕೋಬೇಕು. ಯಾಕಂದ್ರೆ ಅದೆಲ್ಲ ಅಂಶ ಅದ್ರಲ್ಲಿ ಇರುತ್ತಲ್ಲ, ತಲೆ ಕೂದ್ಲಿಗೆ ಅಂಟ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ಚೆನ್ನಾಗಿ ಬರೀ ನಾವು ಎಣ್ಣೆ ಮಾತ್ರ ಸಪ್ರೇಟ್ ಆಗಿ ತಗೋಬೇಕು. ಆ ತರ ನೀವು ನೆಕ್ಸ್ಟ್ ಡೇ ಮಾಡಿ. ಬಟ್ ನಾನು ಈ ವಿಡಿಯೋಗೋಸ್ಕರ ಇವಾಗ ಮಾಡಿ ತೋರಿಸ್ತೀನಿ, ಮತ್ತೆ ಪುನಃ ಅದೇ ಎಣ್ಣೆಗೆ ಹಾಕಿಡ್ತೀನಿ. ಓಕೆ, ಹಾಕೋಬೇಕು. ಈ ತರ ಮಾಡಿ ಸಪ್ರೇಟ್ ಮಾಡ್ಕೊಳ್ಳಿ. ಬರುತ್ತೆ. ನಾನು ಇವಾಗ ಸಾಕು ಅಂತ ಬಿಟ್ಟಿದ್ದೀನಿ. ಒಂದ್ ಗಾಜಿನ ಬಾಟ್ಲ ತಗೊಳ್ಳಿ, ಅದಕ್ಕೆ ಇದನ್ನ ಹಾಕೊಂಡು ಇಟ್ಕೊಳ್ಳಿ. ನೋಡಿ, ಈ ತರ ಬಂತು ಎಣ್ಣೆ, ಇಷ್ಟು ಬಂತು, ಕಲರ್ ಇಷ್ಟು ಚೇಂಜ್ ಆಗಿದೆ ನೋಡಿ, ಈ ತರ ಆಗಿದೆ. ಸೊ ನೀವು ಮಾಡ್ಕೊಳ್ಳಿ, ಎಣ್ಣೆ ಹೇಗ್ ಬಂತು ಅಂತ ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ, ಅದಂತೂ ಸತ್ಯ. ನೀವು ಯೂಸ್ ಮಾಡಿದ್ಮೇಲೆ ಖಂಡಿತ ನಂಗೆ ಹೇಳ್ತೀರಾ ಮೇಡಮ್ ತುಂಬಾ ಚೆನ್ನಾಗ್ ಬಂತು ಅಂತ. ಪ್ಲೀಸ್ ಯೂಸ್ ಮಾಡಿ, ಒಮ್ಮೆ ಟ್ರೈ ಮಾಡಿ, ಇದೇ ರೀತಿ ಮಾಡ್ಕೊಳ್ಳಿ. ಹಾಗೆ ನಾನು ಹೇಗ್ ಮಾಡಿದೆ ಅಂತ ನಿಮ್ಮ ಅನಿಸಿಕೆಯನ್ನ ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಂಡು ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ನೆಕ್ಸ್ಟ್ ಹಾಕುವ ವಿಡಿಯೋಸ್ ನಿಮ್ಗೆ ಸಿಗತ್ತೆ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಕೂಡ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದ ಜೊತೆಗೆ ಸಿಗ್ತೀನಿ. ಅಲ್ಲಿ ತನಕ take care, bye bye. Thank you so much friends watching this video.